Hi hello welcome and welcome back to Divya Chandra YouTube vlogs. ಹೇಗಿದ್ದೀರಲ್ಲ? I hope ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಯುಗಾದಿ ಹಬ್ಬ ಆದಮೇಲೆ ಯಾವುದೇ ರೀತಿ ವ್ಲಾಗ್ಸ್ನ ಅಪ್ಲೋಡ್ ಮಾಡಿಲ್ಲ. ಮಾಡ್ತೀನಿ ಕಂಟಿನ್ಯೂಸ್ ಆಗಿ ಬ್ಯಾಕ್ ಟು ಬ್ಯಾಕ್ ಅಂತ ಹೇಳಿದ್ದೆ. ಸಮ್ ರೀಸನ್ಸ್ ನನಗೆ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಹೆಲ್ತ್ ಕೂಡ ಸ್ವಲ್ಪ ಸರಿ ಇಲ್ಲದೆ ಇರೋ ಕಾರಣ ನೀಟಾಗಿ ಸಪೋರ್ಟ್ ಮಾಡ್ತಿಲ್ಲ ಯಾವುದೇ ರೀತಿ ವೀಡಿಯೋಸ್ನ ನನಗೆ ಶೂಟ್ ಮಾಡ್ಕೊಳ್ಳೋಕ್ಕೆ. ಆ್ಯಂಡ್ ಹಬ್ಬ ಆಗಿದ್ದು ಬಂದು ನೆಕ್ಸ್ಟ್ ಡೇ ನಾವು ನಮ್ಮ ಅಮ್ಮನ ಮನೆಗೆ ಅಂತ ಹೊರಟಿದ್ವಿ. ಅಮ್ಮನ ಮನೆಗೆ ಅಂತ ಅಂದರೆ ಅಲ್ಲಿ ಸ್ಟೇ ಮಾಡಬೇಕಂತೆಲ್ಲ ಏನೂ ಹೊರಟಿರಲಿಲ್ಲ. ನನಗೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿತ್ತು. ಆ್ಯಂಡ್ ನನ್ನ ಹಸ್ಬೆಂಡ್ಗೂ ಸ್ವಲ್ಪ ಹಾಸ್ಪಿಟಲ್ ತೋರ್ಸೋಕಿತ್ತು. ಹಾಗಾಗಿ ಆ ಎಲ್ಲ ಕೆಲಸ ಮುಗಿಯುತ್ತೆ ಅಂತ ಹೇಳ್ಕೊಂಡು ಹೊರಟ ಹೊರಟಿದ್ದು ಒಂದು ಕೆಲಸ ಅಷ್ಟೇ ಆಗಿದ್ದು. ನನ್ನ ಹಸ್ಬೆಂಡ್ಗೆ ಹಾಸ್ಪಿಟಲ್ ತೋರಿಸಿ ಅದೇನು ಪ್ರಾಬ್ಲಮ್ ಆಗಿದೆ ಏನು ಎತ್ತ ಅದನ್ನೆಲ್ಲ ತಿಳ್ಕೊಂಡ್ವಿ. ಸೊ ಅದು ಅಲ್ಲಿಗೆ ಸಾರ್ಟ್ ಔಟ್ ಆಯಿತು. ಅದಾದಮೇಲಿಂದ ನಾನೇನು ಅಂದ್ಕೊಂಡು ಹೋಗಿದ್ದೆ, ಯಾವ ವಿಷಯವಾಗಲ್ಲಿ ಹೋಗಿದ್ದೆ, ಅದಕ್ಕೆ ಏನೂ ಆಗಲಿಲ್ಲ. ಸೊ ಅದನ್ನೆಲ್ಲ ಬ್ಯಾಕ್ ಟು ಬ್ಯಾಕ್ ವ್ಲಾಗ್ಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ತುಂಬಾ ಡಿಸಪಾಯಿಂಟ್ ಆಗೋಯಿತು. ಆ್ಯಕ್ಚುಲಿ ಯಾರಿಗೂ ಈ ಥರ ಪರಿಸ್ಥಿತಿ ಬೇಡಪ್ಪ ಅಂತ ಅನ್ನಿಸ್ತು. It's okay, ಏನು ಮಾಡೋಕ್ಕಾಗಲ್ಲ, ಲೈಫ್ ಅಂತ ಅಂದಮೇಲೆ ಎಲ್ಲ ಬರುತ್ತೆ. ಸೊ ಎಲ್ಲನೂ ಕೂಡ ನಾವು ಫೇಸ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸ್ವಲ್ಪ ಶಾಪಿಂಗ್ ಕೆಲಸ ಎಲ್ಲ ಇತ್ತು. ಸದ್ಯದಲ್ಲೇ ನನ್ನ ಒಂದು ಏನು ಹೇಳ್ ಒಂದು ಈವೆಂಟ್ ಕೂಡ ಇತ್ತು. ಸೊ ಅದಕ್ಕೆಲ್ಲ ಸೇರಿ ಶಾಪಿಂಗ್ ಮಾಡೋಣ ಅಂತ ಹೇಳಿ ಹೋದೆ. ಸೊ ಅದೆಲ್ಲ ಉಲ್ಟಾ ಆಯಿತು. ಯಾವುದೇ ರೀತಿ ಶಾಪಿಂಗ್ಸ್ ಇಲ್ಲ, ಈವೆಂಟ್ಸು ಇಲ್ಲ. ಆ್ಯಂಡ್ ಅದ್ರ ಪೂರ್ತಿ ಕಂಪ್ಲೀಟ್ ಅಪ್ಡೇಟ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ತುಂಬಾ ಬೇಜಾರಾಯಿತು. ಯಾರಿಗೂ ಈ ಥರ ಆಗೋದು ಬೇಡಪ್ಪ, ಏನಕ್ಕೆ ಅವರಿಗೇನೆ ಇಷ್ಟೊಂದು ಬೇಜಾರು ಅಂತ ಅನಿಸೋ ಥರ ಎಲ್ಲ ಅನ್ನಿಸ್ತು. It's okay, but ನಾನು ಅದನ್ನೆಲ್ಲ ಇಲ್ಲಿ ಅವ್ರ ಹೆಸರೆಲ್ಲ ತೊಗೊಂಡು ಮೆನ್ಷನ್ ಮಾಡಿ ಹೇಳೋ ಅಂಥ ಸಿಚುವೇಷನಲ್ಲಿಲ್ಲ. ಬಟ್ ತುಂಬಾ ಬೇಜಾರಾಗಿದೆ, ಅದಂತೂ ಸತ್ಯ. ಆ್ಯಂಡ್ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ನಮ್ಮಮ್ಮನ ಮನೇಲಿ ಇರೋಕ್ಕೂ ಸ್ವಲ್ಪ ಬೇಜಾರು ಅನ್ನಿಸ್ತಾ, ಹಾಗಾಗಿ ಬಂದುಬಿಟ್ಟೆ. ಸಡನ್ನಾಗಿ ಹೊರಟು ಒಂದಿನ ಇದ್ದೆ ಅಷ್ಟೇ, ಸ್ಟೇ ಮಾಡಿದ್ದೆ ಅಲ್ಲಿ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು ಎಷ್ಟು ಮಳೆ ಗಾಳಿ, ರಾ ಕ್ಲಿಪ್ಪಿಂಗ್ಸ್ ಕೂಡ ನಾನು ಒಂದು ಆ್ಯಡ್ ಮಾಡಿದ್ದೀನಿ ಇಲ್ಲಿ. ಹಾಗೆ ಅದೇ ಅಲ್ಲಿಂದ ಬಂದಮೇಲೆ ಮನೇಲಿ ಬ್ಯಾಕ್ ಟು ನಾರ್ಮಲ್ ಕೆಲಸಗಳು ಆ್ಯಸ್ ಯೂಶ್ವಲ್. ಯಾವುದೇ ಥರದ್ದು ವೀಡಿಯೋಸ್ನ ಶೂಟ್ ಮಾಡೋಕ್ಕಾಗೇ ಇರಲಿಲ್ಲ. ಇದೊಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳಿ ತಗೊತಿದ್ದೆ. ಮಳೆ ಬರ್ತಿತ್ತಲ್ವ, ಚೆನ್ನಾಗಿ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನೋಣ ಅಂತ ಅಂದ್ಕೊಂಡು ಕಡಲೆಕಾಯಿ ಇತ್ತು ಮನೇಲಿ, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಬೇಯಿಸೋಣ ಅಂತ ಹೇಳಿ ಇಲ್ಲಿ ತೊಳಿಯೋಕೆ ಹಾಕ್ತಿದ್ದೀನಿ. ತೊಳೆದು ಒಂದಷ್ಟು ಉಪ್ಪು ಹಾಕಿ, ಕಡಲೆಕಾಯಿಗೆ ಎಷ್ಟು ಉಪ್ಪು ಹಾಕಿದ್ರೂ ಉಪ್ಪು ಕಮ್ಮಿ ಅಂತಲೇ ಅನಿಸುತ್ತೆ. ಅದು ಹಾಕಿ ಒಂದು ನಾಲ್ಕರಿಂದ ಐದು ವಿಷಿಲ್ ತರಿಸ್ದೆ. ಕಡಲೆಕಾಯಿ ತುಂಬ ಚೆನ್ನಾಗಿತ್ತು, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತೇಳಿ ಅಷ್ಟೊಂದು ವಿಷಲ್ ಬರೆಸ್ದೆ ಅಷ್ಟೇ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ದಯವಿಟ್ಟು ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ವೀಡಿಯೋನ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಕೂಡ ಮಾಡಿ. ನೆಕ್ಸ್ಟ್ ಯಾವ ಥರ ವೀಡಿಯೋಸ್ ಬೇಕು ಅಥವಾ ಏನು ಬೇಸ್ ಮೇಲೆ ವೀಡಿಯೋಸ್ನ ಮಾಡಿದ್ರೆ ನಿಮ್ಗಳಿಗೆ ನಾನು ರೀಚ್ ಆಗ್ತೀನಿ ಅನ್ನೋದನ್ನ ಸ್ವಲ್ಪ ಕಾಮೆಂಟ್ ಸೆಕ್ಷನ್ ಸೆಕ್ಷನ್ನಲ್ಲಿ ತಿಳಿಸ್ಕೊಡಿ. ಆ್ಯಂಡ್ ಅಷ್ಟೇ ಅಂದ್ಕೊತೀನಿ. ನೋಡೋಣ, ನಾನು ಕೂಡ ರೆಸಿಪೀಸು ಆ ಥರದ್ದು ಯಾವುದಾದ್ರೂ ವ್ಲಾಗ್ಸ್ಗಳನ್ನ ಶೂಟ್ ಮಾಡೋಣ ಅಂತ ಅಂದ್ಕೊತಿದ್ದೀನಿ. ಖಂಡಿತ ಮಾಡಿ ಅಪ್ಲೋಡ್ ಮಾಡ್ತೀನಿ. Thank you for watching. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ.